ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು S S Kannada YouTube channel. ನಾನಿವತ್ತು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ವಿರುದ್ಧಾರ್ಥಕ ಪದಗಳು ಅವು ನೂರು. ಮೊದಲಿಗೆ ನಾವು ಇದನ್ನು ಆರಂಭ ಮಾಡುವುದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ತರಹದ ಹೊಸ ವಿಡಿಯೋಗಳನ್ನು ಮಾಡಿ ಕಳಿಸಿ ಕಳುಹಿಸಿದರೆ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ಈಗ ಶುರು ಮಾಡೋಣ. ಮೊದಲಿಗೆ ನಿಜ, ಅದರ ವಿರುದ್ಧಾರ್ಥಕ ಪದ ಸುಳ್ಳು, ಸ್ವರ ಅಪಸ್ವರ, ಗುಣ ಅವಗುಣ, ಆದಿ ಅಂತ್ಯ, ಕೊನೆ ಮೊದಲು, ಎಡ ಬಲ, ಸ್ವದೇಶ ವಿದೇಶ, ಆಕಾರ ನಿರಾಕಾರ, ಕನಸು ನನಸು, ಕಪ್ಪು ಬಿಳುಪು, ಹಗಲು ರಾತ್ರಿ, ಮುಂಜಾನೆ ಸಂಜೆ, ಕತ್ತಲು ಬೆಳಕು, ಸರಿ ತಪ್ಪು, ವ್ಯಕ್ತ ಅವ್ಯಕ್ತ, ತಲೆ ಬುಡ, ತೇಲು ಮುಳುಗು, ಜನನ ಮರಣ, ಪಂಡಿತ ಮೂರ್ಖ, ಶಕ್ತ ನಿಶಕ್ತ, ಸೋಲು ಗೆಲುವು, ಜಯ ಅಪಜಯ, ಪಾಪ ಪುಣ್ಯ, ಶುಭ ಅಶುಭ, ನ್ಯಾಯ ಅನ್ಯಾಯ, ಗಟ್ಟಿ ಟೊಳ್ಳು, ಗೌರವ ಅಗೌರವ, ಜನ ನಿರ್ಜನ, ಪೂರ್ಣ ಅಪೂರ್ಣ, ಧೈರ್ಯ ಅಧೈರ್ಯ, ಹುಟ್ಟು ಸಾವು, ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ, ಬಡಗಣ ತೆಂಕಣ, ಮೂಡಣ ಪಡವಣ, ನಗು ಅಳು, ಆರೋಗ್ಯ ಅನಾರೋಗ್ಯ, ಆಸೆ ನಿರಾಸೆ, ನಂಬಿಕೆ ಅಪನಂಬಿಕೆ, ಜಂಗಮ ಸ್ಥಾವರ, ಜ್ಞಾನ ಅಜ್ಞಾನ, ಜಲ ನಿರ್ಜಲ, ಅತಿವೃಷ್ಟಿ ಅನಾವೃಷ್ಟಿ, ಉಪಯೋಗ ದುರುಪಯೋಗ, ಹೊಗಳು, ತೆಗಳು, ಉಪಕಾರ, ಅಪಕಾರ, ನಿಶ್ಚಿತ, ಅನಿಶ್ಚಿತ, ಸರಳ, ವಕ್ರ, ಅಭಿಷಿಕ್ತ, ಅನಭಿಷಿಕ್ತ, ಛಲ, ನಿಶ್ಚಲ, ಸ್ಥಿರ, ಅಸ್ಥಿರ, ಉತ್ತೀರ್ಣ, ಅನುತ್ತೀರ್ಣ, ಉಚಿತ, ಅನುಚಿತ, ಉದ್ಯೋಗ, ನಿರುದ್ಯೋಗ, ಉದಯ, ಅಸ್ತ, ಆಧಾರ, ನಿರಾಧಾರ, ಆಶ್ರಿತ, ನಿರಾಶ್ರಿತ, ಸುವಾಸನೆ, ದುರ್ವಾಸನೆ, ಸ್ವತಂತ್ರ, ಪರತಂತ್ರ, ಕೊನರು, ಕಮರು, ಜ್ಞಾನಿ, ಅಜ್ಞಾನಿ, ಲಕ್ಷ್ಯ, ಅಲಕ್ಷ್ಯ, ಸಜ್ಜನ, ದುರ್ಜನ, ಸನ್ಮಾರ್ಗ, ದುರ್ಮಾರ್ಗ, ಸದ್ಗತಿ, ದುರ್ಗತಿ, ಸನ್ಮಾನ, ಅಪಮಾನ, ತ್ಯಾಗ, ಭೋಗ, ಅನಿರೀಕ್ಷಿತ, ನಿರೀಕ್ಷಿತ, ಪರಿಚಿತ, ಅಪರಿಚಿತ, ಪೂರ್ಣ, ಅಪೂರ್ಣ, ಲೌಕಿಕ, ಅಲೌಕಿಕ, ಆಡಂಬರ, ನಿರಾಡಂಬರ, ಮಾನವ, ದಾನವ, ಜೀವ, ನಿರ್ಜೀವ, ಉದಾರಿ, ಜಿಪುಣ, ಪರಾಕ್ರಮಿ, ಹೇಡಿ, ಬಡವ, ಶ್ರೀಮಂತ, ದಾಕ್ಷಿಣ್ಯ, ನಿರ್ದಾಕ್ಷಿಣ್ಯ, ಕಾಯು, ಕೊಲ್ಲು, ಜಡ, ಚೇತನ, ಪುರಸ್ಕಾರ, ತಿರಸ್ಕಾರ, ಕೀರ್ತಿ, ಅಪಕೀರ್ತಿ, ಸ್ವರ್ಗ, ನರಕ, ಸುಖ, ದುಃಖ, ತಂತು, ನಿಸ್ತಂತು, ಶಾಂತಿ, ಅಶಾಂತಿ, ಬಿಸಿ, ತಂಪು, ಜಾತ, ಅಜಾತ, ಏಕ, ಅನೇಕ, ಕ್ಷಯ, ಅಕ್ಷಯ, ಸಬಲ, ದುರ್ಬಲ, ಅಬಲೆ, ಸಬಲೆ, ವ್ಯವಸ್ಥೆ, ಅವ್ಯವಸ್ಥೆ, ಚಾತುರ್ಯ, ಅಚಾತುರ್ಯ, ಸಂಗತ, ಅಸಂಗತ, ಲಾಭ, ಹಾನಿ, ಸಹಜ, ಅಸಹಜ, ಶಕುನ, ಅಪಶಕುನ, ಪ್ರಧಾನ, ಗೌಣ, ಚಿಂತೆ, ನಿಶ್ಚಿಂತೆ, ಬೆಳಕು, ಕತ್ತಲು. ಇಲ್ಲಿಗೆ ನೂರು ವಿರುದ್ಧಾರ್ಥಕ ಪದಗಳು ಮುಕ್ತಾಯವಾದವು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಬೇರೆಯವರಿಗೆ ಶೇರ್.